ನಾವು ಕಾಯ್ಕೊಂಡಿದೀವಿ, ಅವ್ರು ನೋಡಿದ್ರೆ ಎಲ್ಲ ಹೊಡೆಯಕ್ಕೆ ಬಂದಿದ್ದಾರೆ ಸರ್.
ರಾತ್ರಿ ಹೊತ್ತೆ ಬರ್ತಾರೆ, ಕಳ್ಳರು ಬಂದಂಗ್ ಬರ್ತಾರೆ ಸರ್. ನಮ್ಗ್ ಗೊತ್ತೇ ಆಗೋದಿಲ್ಲ. ಇಂಥ ರೋಡ್ ಆಗೈತೆ, ಒಬ್ರನ್ನ ನೋಡ್ಕೊಂಡಿಲ್ಲ ಸರ್ ಇದನ್ನ.
ನಮ್ಗೆ ಇದೆಲ್ಲ ಒಟ್ಟಾಗಿ ನ್ಯಾಯ ಒದಗಿಸ್ಕೊಡಿ ಸರ್, ನಮ್ಮ ಅವೆಲ್ಲ ನಮ್ಗೆ ಬೇಕು ಅಷ್ಟೇ ನಾವು.
ನಾವ್ ಗಂಡ ಸತ್ತಿರೋ ಸಮಾಧಿನೇ ಇಲ್ಲ.
ಕೊಂಡಂತೆ ಏನ್ ನಮ್ಮ ಕೋಟೆ ಇದೆ ಮತ್ತೆ ನಮ್ಮ ಹಿಂದೆ ಕೆರೆ ಇದೆ, ಆ ಕೋಟೆಗೆ ಸಂಬಂಧಪಟ್ಟಂತ ಒಂದು ಜಾಗದಲ್ಲಿ ಸುಮಾರು ಸಾವಿರಾರು ವರ್ಷಗಳಿಂದ ಜಾತ್ಯತೀತವಾಗಿ ಹಿಂದೂಗಳು ಮೃತಪಟ್ಟಂತ ಸಂದರ್ಭದಲ್ಲಿ ಶಿರಾ ಒಂದು ಹಳ್ಳಿಯಾಗಿದ್ದಾಗಿಂದ ಶುರು ಮಾಡಿ ಇಲ್ಲಿವರೆಗೂ ಕೂಡ ಈ ಊರಿನ ಜನ ತಮ್ಮ ಹಿರೀಕರು ತೀರ್ಹೋದಾಗ ಅವ್ರಿಗೆ ಯಾವ್ದು ಸ್ವಂತ ಜಾಗ ಇಲ್ಲ ಇದ್ರೂ ಕೂಡ ಇದೊಂದು ರುದ್ರಭೂಮಿ ಅಂತೇಳಿ ತಂದು ಇಲ್ಲಿ ಇಡೀ ಒಂದು 7-8 ಎಕರೆ ಜಾಗದಲ್ಲಿ ಅವ್ರನ್ನ ಶವ ಸಂಸ್ಕಾರ ಮಾಡಿ ಅಂತ್ಯ ಸಂಸ್ಕಾರ ಮಾಡುವಂತ ಕೆಲಸ ಅನುಚಾನವಾಗಿ ನಡ್ಕೊಂಡು ಬಂದಿದೆ. ಆದ್ರೆ ಎಲ್ಲೋ ಒಂದು ಕಡೆ ಇದ್ದಕ್ಕಿದ್ದಂತೆ ಯಾರೋ ಖಾಸಗಿ ವ್ಯಕ್ತಿಗಳು ಅದು ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ರು ಅಥವಾ ಏನ್ ಮಾಡ್ಕೊಂಡು ಬಂದಿರೋ ಗೊತ್ತಿಲ್ಲ. ಇಲ್ಲಿ ರೂಢಿಗತವಾಗಿ ಸಾವಿರಾರು ವರ್ಷಗಳಿಂದ ಸ್ಮಶಾನ ಇರೋದಂತೂ ಇಲ್ಲಿ ಕಣ್ಣಿಗೆ ಕಾಣಿಸ್ತಿರುವಂತ ಸತ್ಯ. ನಮ್ ಕಣ್ಣು ಮುಂದೆ ನೂರಾರು ಸಮಾಧಿಗಳು ಕಾಣ್ತಾ ಇದೆ. ಈಗಾಗ್ಲೇ ನೂರಾರು ಸಮಾಧಿಗಳನ್ನ ನೆಲಸಮ ಮಾಡಿದ್ದಾರೆ. ಎಷ್ಟು ಕ್ರೌರ್ಯ ಅಂತ ಹೇಳಿದ್ರೆ, ಈ 5 ತಿಂಗಳು 6 ತಿಂಗಳ ಹಿಂದೆ ದಫನ್ ಮಾಡಿರ್ತಕ್ಕಂತ ಹೆಣಗಳನ್ನ ಎಳೆದಾಡಿ ಅದರ ಅಂಗಾಂಗಗಳನ್ನ, ಕೊಳ್ತಿರ್ತಕ್ಕಂಥ ಅಂಗಾಂಗಗಳನ್ನ ಬೇರ್ಪಡಿಸಿ ಆ ಒಂದೊಂದು ಗುರ್ತದಕ್ಕಾಗದೇ ಇರೋಂಥ ಸ್ಥಿತಿನ ತಂದ್ಬಿಟ್ಟು ತುಂಬಾ ಇದೊಂದು ರೀತಿ ಇಡೀ ರಾಜ್ಯ ತಲೆ ತಗ್ಸಂತ ಒಂದು ಅಮಾನವೀಯ ಅಂತ ಕೃತ್ಯವನ್ನ ಈ ಜನ ಮಾಡಿದ್ದಾರೆ. ಇದಕ್ಕೆ ತಾಲೂಕು ಆಡಳಿತ ಜವಾಬ್ದಾರಿ ತಗೋಬೇಕಾಗತ್ತೆ. ಯಾರೋ ಖಾಸಗಿ ವ್ಯಕ್ತಿಗಳ ಮೇಲೆ ಅಲ್ಲ ಇದು. ಈ ಊರಿನ ಸಾರ್ವಜನಿಕರು, ಶಿರಾ ನಗರದ ಸಾರ್ವಜನಿಕರು ಅವರ ಒಂದು ಭಾವನಾತ್ಮಕವಾದಂತ ಸಂಬಂಧ ಇರ್ತಕ್ಕಂತ ಒಂದು ಸಮಾಧಿ ಅಂದ್ರೆ ಒಂದು ದೇವಸ್ಥಾನ ಇದ್ದಂಗೆ. ಅದು ಯಾವುದೇ ಧರ್ಮದವ್ರಿಗಾದ್ರೂ ಕೂಡ ಅಷ್ಟೇ, ತಮ್ಮ ಹಿರೀಕರ ಸಮಾಧಿ ಅಂದ್ರೆ ಅದೊಂದು ದೇವಸ್ಥಾನ ಇದ್ದಂತೆ. ನಾವೆಲ್ಲ ವರ್ಷಕ್ಕೊಂದ್ಸಾರಿ ಪವಿತ್ರವಾಗಿ ಬಂದು ಪೂಜೆ ಮಾಡಿ ಹೋಗುವಂತ ಜಾಗ. ಇಂಥ ಒಂದು ಜಾಗದಲ್ಲಿ ಇಷ್ಟು ದೊಡ್ಡ ದೌರ್ಜನ್ಯ ನಡೆದಿದೆ. ಸೊ ಆಡಳಿತ, ಸರ್ಕಾರಿ ಆಡಳಿತ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತೆ ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಬೇಕು. ಏನು ಹಿಂದೆ ಸಾಲ, ನಾವು ನಿಮ್ ಜೊತೆಗಿದ್ದೇವೆ, ಅಧಿಕಾರಿಗಳ ಜೊತೆಗಿದ್ದೇವೆ, ಜನರ ಜೊತೆಗಿದ್ದೇವೆ. ಇದನ್ನ ಉಳಿಸ್ಬೇಕಷ್ಟೇ ನಾವು ನೀವೆಲ್ಲ ಸೇರಿ. ಇಲ್ಲಿ ಯಾವುದೇ ರೀತಿ ಅತಿಕ್ರಮಣ ಆಗ್ಬಾರ್ದು. ಅದಕ್ಕೆ ಕೂಡಲೇ ಇವತ್ತೇ ತಹಶೀಲ್ದಾರ್ರೆ ಒಂದು ಬೋರ್ಡ್ ಹಾಕ್ಸಿ, ನೀವು ಇದಕ್ಕೆ ಸೂಕ್ತವಾಗಿ ಏನು ಬಂದೋಬಸ್ತ್ ಮಾಡ್ಬೇಕು ಅದ್ ಮಾಡಿ. ಅರ್ಥ ಆಯ್ತದ? ಈ ಕ್ರಮ ಕೈಗೊಳ್ಳಿ, ಸರ್ಕಾರಕ್ಕೆ ಬರೀ ಇಮಿಡಿಯೇಟ್ ಆಗಿ. ಇದು ಸಣ್ಣ ವಿಚಾರ ಅಲ್ಲ.
ನಾವು ಒಂದು ಹಬ್ಬ ಹರಿದಿನ ಬಂತು ಅಂದ್ರೆ ದೊಡ್ಡ ಪ್ರೊಟೆಕ್ಷನ್ ಕೊಡ್ತೀವಿ. ಯಾಕೆ? ಶಾಂತಿ ಕಾಪಾಡ್ಬೇಕು ಅಂತ. ಇಲ್ಲೂ ಕೂಡ ಶಾಂತಿ ಕಾಪಾಡ್ಬೇಕು. ಅವ್ರ ಮನಸ್ಸಿನಲ್ಲಿ ದುಃಖ ಇದೆ, ಆ ದುಃಖ ಈಚೆಗೆ ಬಂದ್ರೆ ನಾವು ನೀವು ಯಾರು ಅವ್ರ ಮುಂದೆ ನಿಲ್ಲಕ್ಕಾಗಲ್ಲ. ಅದಾಗ್ಬಾರ್ದು. ದಯಮಾಡಿ ಕ್ರಮ ಕೈ.
ತಾಲೂಕು ಆಡಳಿತ ಅಂದ ತಕ್ಷಣ ತಾಲೂಕು ಆಡಳಿತ ಬಂತು, ಪೊಲೀಸ್ ಇಲಾಖೆ ಅಂತ ರಾತ್ರಿವರೆಗೂ ಸಪೋರ್ಟ್ ಮಾಡುತ್ತೆ. ಜನಪ್ರತಿನಿಧಿಗಳಾಗ್ಬಿಟ್ಟು ಎಲ್ಲ ಒಂದು ಕಾರ್ಯಕ್ರಮ ಇದೆ, ಹಾರ ಹಾಕ್ತಾರೆ, ಶಾಲ ಹಾಕ್ತಾರೆ ಅಂದ್ರೆ ಮೊದಲು ಹೋಗಿ ವಿಸಿಟ್ ಮಾಡ್ತೀರ ಸರ್. 3 ದಿನದಿಂದ ಇವ್ರು ಕಣ್ಣೀರು ಒರ್ಸಕ್ಕೆ ಯಾಕೆ ಸರ್ ನೀವು ಬಂದಿಲ್ಲ?
ಇಲ್ಲ, ಇದು ನನಗೆ ವಿಚಾರ ಬಂದಿದ್ದು ಕೇವಲ ಸ್ಪಷ್ಟವಾಗಿ ನನಗೆ ಮಾಹಿತಿ ಪೂರ್ಣ ಇಲ್ಲದೆ ಬರೋದು ಗೊತ್ತಾಗ್ಲಿಲ್ಲ. ಸೊ ನನಗೆ ನಿನ್ನೆ ವಿಚಾರ ಹೇಳಿದ್ರು. ನಾನು ಇವತ್ತು ಬೆಳಿಗ್ಗೆ ಬಂದು ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ನೇರವಾಗಿ ಇಲ್ಲಿಗೆ ಬಂದಿದ್ದೇನೆ. ಈಗ ನಾವು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೇವೆ, ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸೋವರೆಗೂ ನಾವು ಈ ಜನಗಳ ಜೊತೆಗೆ ಇದ್ದೇವೆ, ಇರ್ತೇವೆ. ಅರ್ಥ ಆಯ್ತದೆ? ಯಾವುದೇ ಕಾರಣಕ್ಕೂ ಈ ಜನಗಳನ್ನ ಬಿಟ್ಕೊಡೋದಾಗ್ಲಿ ಅಥವಾ ನಾವು ಅವರಿಂದ ದೂರ ಆಗೋದಾಗ್ಲಿ ಸಂಭವ ಇಲ್ಲ. ನಾವು ಎಷ್ಟು ಬಂದು ಎಷ್ಟು ಬೇಗ ಬಂದು ಏನ್ ಮಾಡಿದೀವಿ ಅನ್ನೋದಕ್ಕಿಂತ ನಾವು ಬಂದ ಮೇಲೆ ಏನ್ ಕೆಲಸ ಆಗುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈಗ ಬಂದಿದ್ದೇವೆ, ನಾವು ಇವ್ರ ಜೊತೆ ಕೂರ್ತೇವೆ. ಇದು ಒಂದು ದಿನದ ಹೋರಾಟ ಅಲ್ಲ. ಇದು ಯಾವುದೇ ಕಾರಣಕ್ಕೂ ಅವ್ರಿಗೆ ನ್ಯಾಯ ಸಿಗೋವರೆಗೂ, ನಮಗ್ ನ್ಯಾಯ ಸಿಗೋವರೆಗೂ ನಾವು ಸರ್ಕಾರದ ಒಂದು ಮೇಲೆ ಒತ್ತಾಯ ತಂದು ಈ ಕೆಲಸ ಮಾಡ್ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. Thank you.